Impact of environment related ಮಾತಾಡೋದಾದ್ರೆ ಏನು ಪರಿಣಾಮ ಬೀರುತ್ತೆ ಎನ್ವೈರ್ಮೆಂಟ್? ಒಂದು ಬೀಜ ತಗೊಳ್ಳಿ, ಸೀಡ್, ಅದು ತುಂಬ ಆರೋಗ್ಯಕರವಾದ ಬೀಜ. ಯಾವುದು ತೆಂಗಿನಕಾಯಿ ಗಿಡದಿರ್ಬೋದು, ಅಡಿಕೆ ಗಿಡದಿರ್ಬೋದು. ಶೇಂಗಾ ಬೀಜ ತಗೊಳ್ಳೋಣ, ಸಿಂಪ್ಲಿ ಗ್ರೌಂಡ್ ನಟ್. ಶೇಂಗಾ ಬೀಜ ಹಾಕಿದಾಗ ಒಂದಿಷ್ಟು ಶೇಂಗಾ ಕಡಲೆಕಾಯಿಯನ್ನು ಬಿಡುತ್ತೆ ಅಂತ ಆದರೆ ಅದು ಅಷ್ಟು ಹೆಲ್ದಿಯಾಗಿದೆ. ಬಟ್ ಅದೊಂದು ಇನ್ಫರ್ಟೈಲ್ ಸಾಯಿಲ್, ಫಲವತ್ತತೆ ಇಲ್ಲದ ಮಣ್ಣಿನಲ್ಲಿ ಹಾಕಿದರೆ ಅದರಿಂದ ನಾವು ಇಷ್ಟು ಕಡಲೆಕಾಯಿಯನ್ನು ಶೇಂಗಾವನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯನಾ? ಇಂಪಾಸಿಬಲ್. ಹೆಲ್ದಿ ಹೆರಿಡಿಟಿ ಇದೆ, ಬಟ್ ಇನ್ಫರ್ಟೈಲ್ ಎನ್ವೈರ್ಮೆಂಟ್ ಇದೆ, ಆಟೋಮೆಟಿಕ್ಲಿ ಅದು ಲಾಸ್ ಆಯಿತು. ಹಾಗಾಗಿ ಇಲ್ಲಿ ವೆರಿ ಇಂಪಾರ್ಟೆಂಟ್ ಏನು ಅಂದರೆ ಎನ್ವೈರ್ಮೆಂಟ್ ಫರ್ಟೈಲ್ ಆಗಿರಬೇಕು. ಫಲವತ್ತಾಗಿದ್ದಾಗ ನಾವು ಅದ್ಭುತವಾದ ಸಾಧನೆ ಮಾಡೋಕ್ಕಾಗತ್ತೆ. ಹಾಗಾಗಿ ನಮ್ಮ ಸುತ್ತಮುತ್ತಲಿನ ಸಾಹಚರ್ಯ ಸರಿ ಇಟ್ಕೋಬೇಕಾಗತ್ತೆ. ಒಂದು ಬೋನ್ಸಾಯಿ ಟ್ರೀ ಅಂತ ನಾವು ಜಪಾನಿ ಕಾನ್ಸೆಪ್ಟ್ ಎಲ್ಲ ನೋಡ್ತಾ ಇರ್ತೀವಿ. What is bonsai tree ಅಂದ್ರೆ ಸಿಂಪ್ಲಿ ಒಂದು ದೊಡ್ಡ ಮರವಾಗಬಹುದಾದ ಒಂದು ಬೀಜವನ್ನ ಅಥವಾ ಒಂದು ಗಿಡವನ್ನ ತಂದು ಒಂದು ಪಾಟ್ ಒಳಗೆ ಲಿಮಿಟೆಡ್ ರಿಸೋರ್ಸ್ಗಳನ್ನ ಕೊಟ್ಟು, ಕಡಿಮೆ ಮಣ್ಣು, ಕಡಿಮೆ ನೀರು, ಕಡಿಮೆ ಫಲವತ್ತತೆ ಕೊಟ್ಟು ಅದನ್ನ ಕುಬ್ಜವಾಗಿಸ್ತಾ ಬರ್ತಾರೆ. ಅದ್ ನೋಡಿ, ಅದು ದೊಡ್ಡ ಮರವಾಗಬೇಕಾದ್ದು ಒಂದು ಪಾಟ್ ಒಳಗಡೆ ಕುತ್ಕೊಂಡಿದೆ. This is bonsai tree concept ಅಂತ ಕರಿತೀವಿ. ಇದು ಫ್ಯಾಷನ್ಗಳಿಗೆ, ಸೌಂದರ್ಯಕ್ಕಾಗಿ ನಾವು ಬಳಸ್ತಾ ಇದ್ದೀವಿ. ಆದರೆ ಇಲ್ಲಿ ಏನಾಗಿದೆ ಅಂದ್ರೆ ಒಂದು ಬೃಹತ್ ಶಕ್ತಿಯನ್ನ ಕುಗ್ಗಿಸಿ ಇಡಲಾಗಿದೆ. ಇದರ ಅರ್ಥ ಇಷ್ಟೇ, ಒಂದು ಕೆಟ್ಟ ಪರಿಸರದಿಂದ, ಒಂದು ಸೀಮಿತ ಪರಿಸರದಿಂದ ನಾವು ಕುಗ್ಗಿಸಿ ಇಡಬಹುದಾದ ಬದುಕನ್ನು ರೂಪಿಸಿಕೊಳ್ಳೋ ಸಾಧ್ಯತೆ ಇದೆ. ನಾವು ಯಾವತ್ತೂ ಬೋನ್ಸಾಯ್ ಆಗ್ಬಾರ್ದು, ಆಲದ ಮರ ಆಗ್ಬೇಕು. ಆಲದ ಮರ ಆಗ್ಬೇಕಂದ್ರೆ ನಮ್ಮ ಪರಿಸರ ಅಷ್ಟು, ನಮ್ಮ ಸಾಹಚರ್ಯ ಅಷ್ಟು ಅದ್ಭುತವಾಗಿರ್ಬೇಕಾಗತ್ತೆ.